Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನಿವತ್ತು ಬೇಸಿಗೆಯಲ್ಲಿ ಗುಲಾಬಿ ಗಿಡಗಳಿಗೆ ಒಂದು ಫರ್ಟಿಲೈಸರ್ನ ಯಾವ ರೀತಿ ಹಾಕೋದು, ಎಷ್ಟು ಹಾಕೋದು ಮತ್ತು ಯಾವ್ಯಾವ ಗಿಡಗಳಿಗೆ ಇದು ಉಪಯುಕ್ತವಾಗಿದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ನಾವು ಮನೆಯಲ್ಲೇ ಉಪಯೋಗಿಸುವಂಥ ಸಾಂಬಾರಿಗೆಲ್ಲ ಉಪಯೋಗಿಸ್ತೀವಲ್ಲ ಆ ಬೇಳೆ ಬೇಳೆನ ಉಪಯೋಗಿಸ್ಕೊಂಡು ಇದು ಯಾವ ರೀತಿ ನಮ್ಮ ಗಿಡಗಳಿಗೆ ಚೆನ್ನಾಗಿ ಹೂ ಬಿಡಲಿಕ್ಕೆ ಹೇಗೆ ಸಹಾಯ ಮಾಡುತ್ತೆ ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಇದು ತೊಗರಿಬೇಳೆ, ನಾವು ಸಾಂಬಾರಿಗೆಲ್ಲ ಬಳಸ್ತೀವಲ್ಲ ಆ ತೊಗರಿಬೇಳೆ, ಅದನ್ನೇ ನಾವು ಬಳಸ್ಕೊಂಡು ಇವತ್ತು ಒಂದು ಫರ್ಟಿಲೈಸರನ್ನು ಯಾವ್ಯಾವ ರೀತಿಯಿಂದ ಮಾಡ್ಬೋದು ಅಂತ ತೋರಿಸ್ತೀನಿ. ನೋಡಿ, ಇದು ತೊಗರಿಬೇಳೆ. ನಾನು ಇದು ಮೊದಲನೇ ವಿಧಾನ. ನೋಡಿ, ಎರಡು ಸ್ಪೂನ್ ತೊಗರಿಬೇಳೆನ ತಗೊಳ್ತೀನಿ. ನಾವು ಇದನ್ನು ಸ್ಟೋರ್ ಮಾಡಿ ಕೂಡ ಈ ವಿಧಾನದಲ್ಲಿ ಇದನ್ನು ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೋಬಹುದು. ನಾವು ಬೇಕಾದಾಗ ನಮ್ಮ ಗಿಡಗಳಿಗೆ ಇದನ್ನು ಹಾಕ್ಬೋದು. ಇದು ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ, ನಿಮ್ಮ ಗಿಡದ ಗಿಡ ಎಷ್ಟಿದೆ ಅಂತ ನೋಡಿಕೊಂಡು ತಗೋಬೋದು. ನಾನಿಲ್ಲಿ ಇಷ್ಟೇ ತಗೊಂಡಿದ್ದೀನಿ, ಎರಡರಿಂದ ಮೂರು ಸ್ಪೂನ್. ಇದನ್ನು ನಾನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಬರ್ತೀನಿ. ರುಬ್ಕೊಂಡು ಅದನ್ನು ಪುಡಿ ಮಾಡ್ಕೊಬಂದಿದ್ದೀನಿ. ನೋಡಿ ನೋಡಿ ಚೆನ್ನಾಗಿ ಪುಡಿ ಮಾಡ್ಕೊಬಂದಿದ್ದೀನಿ. ಇದನ್ನು ನಾವು ಗಿಡಗಳಿಗೆ ಯಾವಾಗ ಬೇಕೋ ಆವಾಗ ಹಾಕ್ಬೋದು. ಹಾಗಾಗಿ ಇದನ್ನು ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ತೊಗರಿಬೇಳೆಯಲ್ಲಿ ಮೆಗ್ನೀಷಿಯಮ್, ಕಬ್ಬಿಣಾಂಶ, ಪ್ರೋಟೀನ್, ವಿಟಮಿನ್ಸ್ ಎಲ್ಲ ಹೇರಳವಾಗಿ ಇರೋದ್ರಿಂದ ಇದು ನಮ್ಮ ಗಿಡಗಳ ಬೆಳವಣಿಗೆಗೆ ತುಂಬ ಸಹಾಯ ಆಗುತ್ತೆ. ನಾವು ಈ ಬೇಸಿಗೆ ಕಾಲದಲ್ಲಿ ಲಿಕ್ವಿಡ್ಗಳನ್ನು ಜಾಸ್ತಿ ಹಾಕಬೇಕು. ಆದರೆ ಇಲ್ಲಿ ನಾನು ಡ್ರೈ ಆಗಿ ಹಾಕೋದನ್ನು ತೋರಿಸ್ತೀನಿ. ಈಗ ಫಸ್ಟು ನೋಡಿ, ಈ ರೀತಿ ಮಣ್ಣನ್ನು ಬಿಸ್ ಬಿಡಿಸ್ಕೊಂಡು ಒಂದು ಪಾಟ್ಗೆ, ಒಂದು ಹತ್ತು ಇಂಚ್ ಪಾಟ್ಗೆ ಒಂದು ಸ್ಪೂನ್ ಹಾಕ್ಬೋದು. ನೋಡಿ, ಒಂದರಿಂದ ಎರಡು ಸ್ಪೂನ್ ಹಾಕ್ಬೋದು. ಇದು ಯಾವುದೇ ರೀತಿ ನಮ್ಮ ಗಿಡಗಳಿಗೆ ಹಾನಿ ಮಾಡಲ್ಲ. ಇದು ಮೆಗ್ನೀಷಿಯಮ್ ಇರೋದ್ರಿಂದ ನಮ್ಮ ಗಿಡಗಳು ಹಲ್ ಹಳದಿ ಆಗತ್ತಲ್ಲ, ಹಾಗೆ ಮೊಗ್ಗು ಉದುರೋದು ಮತ್ತು ಎಲೆಗಳು ಕೊಟ್ಟೆ ಕೊಟ್ಟೆ ಥರ ಆಗುತ್ತೆ, ಉದುರು ಹೋಗಿಬಿಡತ್ತೆ, ಹಳದಿ ಆಗತ್ತೆ. ಅದೆಲ್ಲದಕ್ಕೂ ಇದು ಒಳ್ಳೆಯ ಫರ್ಟಿಲೈಸರು. ನೀವು ಇದನ್ನು ಒಂದು ಇಪ್ಪತ್ತು ದಿನಕ್ಕೊಮ್ಮೆ ಈ ರೀತಿ ಹಾಕ್ಬೋದು. ನೋಡಿ, ಈ ರೀತಿ ಡ್ರೈ ಗೊಬ್ಬರನ ಹಾಕಿ ಮುಚ್ಚಿ ಇಡ್ಬೋದು. ಇದು ತುಂಬಾ ಒಳ್ಳೆ ಫರ್ಟಿಲೈಸರು. ನಿಧಾನವಾಗಿ ಕಂಪೋಸ್ಟ್ ಆಗೋದ್ರಿಂದ ಇದು ನಿಧಾನವಾಗಿ ಗಿಡಗಳು ಹೀರ್ಕೊಳ್ಳುತ್ತೆ. ಇದು ಎರಡನೇ ವಿಧಾನ. ನಾನಿಲ್ಲಿ ತೊಗರಿಬೇಳೆನ ಒಂದು ಬೌಲ್ ತಗೊಂಡು, ಇದು ತೊಗರಿಬೇಳೆನೇ, ಇದನ್ನು ಒಂದು ಬೌಲ್ ತಗೊಂಡು ನೆನೆ ಹಾಕ್ತೀನಿ. ನೀರನ್ನು ಹಾಕಿ ನೆನೆ ಹಾಕಿಬಿಡ್ತೀನಿ. ಒಂದು ಎರಡು ಅವರ್ ನಾವು ನೆನೆಸ್ಕೊಂಡ್ರೆ ಸಾಕು, ಅದು ಚೆನ್ನಾಗಿ ಮೆತ್ತಗಾಗೋ ಹಾಗೆ ನೆನೆ ಅದನ್ನು ರುಬ್ಕೋಬೇಕು. ಹಾಗಾಗಿ ನಾವು ಇದನ್ನು ನೆನೆ ಹಾಕ್ತೀನಿ. ನೋಡಿ, ಒಂದು ಎರಡು ಅಥವಾ ಮೂರು ಅವರ್ ನಾವು ಇದನ್ನು ನೆನೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೆನೆ ಹಾಕ್ಕೊಂಡು ಅದನ್ನು ನಾವು ಸ್ಪ್ರೇ ಕೂಡ ಮಾಡ್ಬೋದು. ಯಾವ ರೀತಿ ಅಂತ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಇದು ನೀರನ್ನು ಎತ್ಕೊಳ್ತೀನಿ. ಇದರ ನೀರನ್ನು ಸೋಸ್ಕೊಂಡು ನಾವು ಇದು ಸ್ಪ್ರೇ ಮಾಡಬೇಕು. ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ಯಾಕಂದರೆ ನಮ್ಮ ಗಿಡಗಳಿಗೆ ಮೆಗ್ನೀಷಿಯಮ್ ತುಂಬಾ ಒಳ್ಳೆ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ. ಮತ್ತು ನಮ್ಮ ಮತ್ತು ಇದರಲ್ಲಿ ಕಬ್ಬಿಣಾಂಶ, ಕ್ಯಾಲ್ಸಿಯಂ ಎಲ್ಲ ಇರೋದ್ರಿಂದ ನಮ್ಮ ಗಿಡಗಳಿಗೆ ಒಳ್ಳೆಯ ಫರ್ಟಿಲೈಸರು ಇದು. ನಾವು ಎಲೆಗಳ ಮೇಲೆ ಮತ್ತು ಕಾಂಡಗಳ ಮೇಲೆ ಎಲ್ಲ ಸ್ಪ್ರೇ ಮಾಡಿದ್ರೆ ಅದು ನಮ್ಮ ಗಿಡಗಳಿಗೆ ಬೇಕಾಗುವ ಪೌಷ್ಟಿಕಾಂಶವನ್ನು ಒದಗಿಸೋದಲ್ಲ ಅಲ್ಲದೆ ನಾವು ಎಲೆಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಎಲೆಗಳ ಮೇಲೆ ರಂಧ್ರಗಳಿರುತ್ತಲ್ಲ, ಆ ರಂಧ್ರಗಳೆಲ್ಲ ಧೂಳು ಕಣಗಳಿಂದ ಮುಚ್ಕೊಂಡಿರುತ್ತೆ. ಹಾಗಾಗಿ ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಅದೆಲ್ಲ ಕ್ಲೀನ್ ಆಗುತ್ತೆ. ನಾನಿಲ್ಲಿ ಎಷ್ಟು ತೊಗರಿಬೇಳೆ ನೀರನ್ನು ತಗೊಂಡಿದ್ದೀನೋ ಅಷ್ಟೇ ಪ್ಲೇನ್ ನೀರನ್ನು ಹಾಕ್ಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡ್ತೀನಿ. ನಾವು ಈ ಫರ್ಟಿಲೈಸರನ್ನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ಬೋದು. ನಮ್ಮ ನೀರ್ಸೋಣೆ ಗಿಡ ಮತ್ತು ಕೊಲೆಂಚೋ ಗಿಡ, ಜಿರೇನಿಯಂ, ದಾಸವಾಳ ಎಲ್ಲ ಗಿಡಗಳಿಗೂ ನಾವು ಈ ಫರ್ಟಿಲೈಸರನ್ನು ಹಾಕ್ಬೋದು. ಆದರೆ ಗುಲಾಬಿ ಗಿಡಗಳಂತೂ ತುಂಬಾ ಒಳ್ಳೆ ಚಿಗುರು ಬರಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ನೋಡಿ, ನಾವು ಈ ರೀತಿ ಎಲೆಗಳ ಮೇಲೆ ಧೂಳೆಲ್ಲ ಇರುತ್ತಲ್ಲ, ಹಾಗಾಗಿ ನಾವು ಈ ರೀತಿ ಸ್ಪ್ರೇ ಮಾಡಿದಾಗ ಆ ಎಲೆಗಳ ರಂಧ್ರಗಳನ್ನೆಲ್ಲ ತೆರ್ಕೊಂಡು ಆಹಾರನ ತಯಾರಿಸಲಿಕ್ಕೆ ಅದು ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ಆಗಾಗ ನಾವು ಈ ರೀತಿ ಹದಿನೈದು ದಿವಸಕ್ಕೊಮ್ಮೆ ಈ ರೀತಿ ಸ್ಪ್ರೇಗಳನ್ನು ಮಾಡ್ತಾ ಇರಬೇಕು. ಗುಲಾಬಿ ಗಿಡಗಳಿಗಂತೂ ಇದು ಉತ್ತಮ ವಿಧಾನ. ನೋಡಿ, ಈ ರೀತಿ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ನೋಡಿ, ಮೊಗ್ಗಿಗೆಲ್ಲ ಸ್ಪ್ರೇ ಮಾಡಿದರೂ ಪರವಾಗಿಲ್ಲ, ಏನೂ ಹಾಳಾಗಲ್ಲ. ಇದು ಯಾವುದೇ ರೀತಿ ಕೆಮಿಕಲ್ ಅಲ್ಲದೆ ಇರೋದ್ರಿಂದ ನಾವು ಇದನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿದರೂ ಏನೂ ಆಗಲ್ಲ. ನೋಡಿ, ಈ ರೀತಿ ಎಲೆಗಳೆಲ್ಲ ಕ್ಲೀನ್ ಆಗತ್ತಲ್ಲ, ಆಗ ಒಳ್ಳೆ ಶೈನಿಂಗ್ ಬರುತ್ತೆ ಇದು. ನೋಡಿ, ಈ ರೀತಿ ಎಲ್ಲ ಗಿಡಗಳಿಗೂ ನಾವು ನಾನು ಇದನ್ನು ಸ್ಪ್ರೇ ಮಾಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ, ಮೊಗ್ಗು ಬ ಬಿಟ್ಟಿದೆ. ಇದು ಮೂರನೇ ವಿಧಾನ. ಇದು ನೋಡಿ, ನಾನು ನೀರನ್ನು ಸೋಸಿಟ್ಕೊಂಡಿರೋಂಥ ತೊಗರಿಬೇಳೆನ ಮಿಕ್ಸಿಗೆ ಹಾಕಿ ರುಬ್ಕೊಳ್ತೀನಿ. ಈಗ ಇದನ್ನು ನಾನು ಲಿಕ್ವಿಡ್ ಮಾಡ್ತೀನಿ. ನಾವು ಬೇಸಿಗೆಯಲ್ಲಿ ಲಿಕ್ವಿಡ್ ಗೊಬ್ಬರನ ಹಾಕ್ತಾ ಇದ್ದರೆ ಗಿಡಗಳಿಗೆ ತುಂಬಾ ಗಿಡಗಳು ಆರೋಗ್ಯವಾಗಿರುತ್ತೆ. ನೋಡಿ, ಬೀಸ್ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ನಾನು ಇಲ್ಲಿ ಒಂದು ಐದು ಲೀಟ್ರ್ ಬಕೆಟಿಗೆ ನೀರನ್ನು ಹಾಕ್ಕೊಂಡು ಇದನ್ನು ಅಷ್ಟು ರುಬ್ಬಿರೋ ಅಂಥ ಮಿಶ್ರಣನ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಮತ್ತೇನು ಹಾಕೋ ಅಗತ್ಯ ಇಲ್ಲ, ಇದು ಒಂದೇ ಸಾಕಾಗತ್ತೆ. ಈ ರೀತಿ ನೋಡಿ, ಈ ಕಲರ್ ಬಂದರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು.
ನೋಡಿ, ಇದು ಎನ್ ಪಿ ಕೆ, ಒಳ್ಳೆ ಎನ್ ಪಿ ಕೆ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಫರ್ಟಿಲೈಸರನ್ನು ನಾವು ಇಪ್ಪತ್ತು ದಿನಕ್ಕೊಮ್ಮೆ ಹಾಕಿದರೆ ತುಂಬಾ ಚೆನ್ನಾಗಿ ಚಿಗುರುಗಳು ಬಂದು ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಸೈಜಲ್ಲಿ ಹೂ ಬಿಡತ್ತೆ. ನೋಡಿ, ಈ ರೀತಿ ಇಷ್ಟು ಹದವಾಗಿದ್ದರೆ ಸಾಕು. ನೋಡಿ, ಈ ಕಲರ್ ಬಂದರೆ ಹದವಾಗಿರುತ್ತೆ. ಇದು ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ಯಾಕಂದರೆ ಇದು ನಾವು organic ಆಗಿ ಇರೋದ್ರಿಂದ, ಕೆಮಿಕಲ್ ಅಲ್ಲದೆ ಇರೋದ್ರಿಂದ, ಇದರಲ್ಲಿ ಯಾವುದೇ ರೀತಿ ಹಾನಿಯಾಗುವಂಥ ಪದಾರ್ಥ ಇಲ್ಲದೇ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಏನೂ ಆಗಲ್ಲ. ನೋಡಿ, ನಾನಿಲ್ಲಿ ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡ ಎಲ್ಲವಕ್ಕೂ ನಾವು ಈಗ ಹತ್ತು ಇಂಚ್ ಪಾಟ್ಗೆ ಒಂದು ಬೌಲ್ನ ಹಾಕ್ತೀನಿ ಅಷ್ಟೇ. ನೋಡಿ, ಇಷ್ಟು ಹಾಕಿದರೆ ಸಾಕು. ನಾವು ಯಾವುದೇ ಲಿಕ್ವಿಡನ್ನು ಹಾಕಬೇಕಾದ್ರೂ ಅದು ಸ್ವಲ್ಪ ಮೇಲ್ಗಡೆ ಮಣ್ಣು ಡ್ರೈ ಆಗಿರಬೇಕು, ಹಾಗಿದ್ದರೆ ಮಾತ್ರ ನಾವು ಲಿಕ್ವಿಡನ್ನು ಹಾಕ್ಬೋದು. ನೋಡಿ, ಎಲ್ಲ ಗಿಡಗಳಿಗೂ ಹಾಕ್ತೀನಿ ನಾನು ಇದನ್ನು. ಈ ಲಿಕ್ವಿಡನ್ನು ಹಾಕೋದ್ರಿಂದ ದಾಸವಾಳ ಮತ್ತು ಗುಲಾಬಿ ಎರಡು ಮೊಗ್ಗು ಹಳದಿಯಾಗಿ ಉದುರುತ್ತಲ್ಲ, ಅದೆಲ್ಲ ಆಗಲ್ಲ, ಚೆನ್ನಾಗಿ ಬರುತ್ತೆ ಹೂವುಗಳು. ಮತ್ತು ದೊಡ್ಡ ದೊಡ್ಡ ಸೈಜಲ್ಲಿ ಹೂ ಬರುತ್ತೆ. ನೋಡಿ, ಎಲ್ಲ ಗಿಡಗಳಿಗೂ ನಾನಿಲ್ಲಿ ಹಾಕ್ತೀನಿ. ಒಂದೊಂದು ಬೌಲ್ ಹಾಕಿದರೆ ಸಾಕು. ಇದೆಲ್ಲ ಹತ್ತರಿಂದ ಹನ್ನೊಂದು ಇಂಚ್ ಪಾಟ್ ಅನ್ಕೋತೀನಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಒಂದೊಂದು ಬೌಲ್ ಹಾಕಿದರೆ ಸಾಕು ಎಲ್ಲ ಗಿಡಗಳಿಗೂ. ನಾವು ನೆಲದಲ್ಲಿರೋ ಗಿಡಗಳಿಗೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಎರಡರಿಂದ ಮೂರು ಬೌಲ್ ಹಾಕ್ಬೋದು. ಚೆನ್ನಾಗಿ ಹೂವು ಆಗ್ತಾ ಇದೆ. ಈಗೆಲ್ಲ ಗಿಡಗಳು ಮೊಗ್ಗು ಬಿಟ್ಟಿದೆ. ಎರಡು ಸಾರಿ ದನ ತಿಂದ ಮೇಲೆ ದಾಸವಾಳ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ. ನೋಡಿ, ಇದು ರೀಪಾಟಿಂಗ್ ಮಾಡಿ ಇರೋ ಗಿಡ. ನಾವು ರೀಪಾಟಿಂಗ್ ಮಾಡಿರೋ ಗಿಡ ರೆಸ್ಟಲ್ಲಿರುತ್ತಲ್ಲ, ಆಗ ಇದಕ್ಕೆ ನಾವು ಇದನ್ನು ಹಾಕಿದರೆ ಬೇಗ ರಿಕವರಿ ಆಗುತ್ತೆ. ನೋಡಿ, ನೆಲದಲ್ಲಿರೋ ಗಿಡಗಳಿಗೆ ನಾವು ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ ನೋಡಿ. ಗುಲಾಬಿ ಗಿಡ ಎಷ್ಟು ಆರೋಗ್ಯವಾಗಿದೆ. ಇದೇ ರೀತಿ ನಾನು ಟಿಪ್ಸ್ಗಳನ್ನು ಕೊಡ್ತಾ ಹೋಗ್ತೀನಿ. ನೀವು ನೋಡಿ, ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಯಾವ್ಯಾವ ರೀತಿಯಲ್ಲಿ ಫರ್ಟಿಲೈಸರ್ಗಳನ್ನು ತಯಾರಿಸ್ಕೊಳ್ಳೋದು ಅಂತ ಹೇಳ್ತಾ ಹೋಗ್ತೀನಿ. ನೀವು ಮಿಸ್ ಮಾಡದೆ ನೋಡಿ ಎಲ್ಲ ವಿಡಿಯೋನು. ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.